बताना चाहता हूँ, Amit Shah को ये बताना चाहता हूँ।
ಸ್ನೇಹಿತರೆ, ಒಂದು ಕಡೆ ಕಾಶ್ಮೀರ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಿಕ್ಕೆ ಭಾರತದೊಂದಿಗೆ ನಾವು ಸಿದ್ಧವಾಗಿದ್ದೇವೆ, ಭಾರತದೊಂದಿಗೆ ನಾವು ಮಾತುಕತೆಯನ್ನು ನಡೆಸ್ತೀವಿ ಅಂತ ಹೇಳಿಬಿಟ್ಟು ಪಾಕಿಸ್ತಾನದ ಪ್ರಧಾನಿ ಶೆಹಬಾಜ್ ಶರೀಫ್ ಹೇಳ್ತಾ ಇದ್ರೆ, ಈ ಕಡೆ ಕಾಶ್ಮೀರಕ್ಕಾಗಿ ಹಮಾಸ್ ಜೊತೆಗೆ ಕಾಶ್ಮೀರದ ಭಯೋತ್ಪಾದಕರು ಮೈತ್ರಿಗೆ ಮುಂದಾಗಿದ್ದು, ಭಾಷಣವನ್ನು ಮಾಡುವಾಗ ಇವರು ಮೋದಿ ಮತ್ತು Amit Shah ನಮ್ಮ ಶತ್ರುಗಳು ಅಂತ ಹೇಳಿ ಹೇಳ್ತಾ ಇದ್ದಾರೆ.
हिंदुस्तान में दिल्ली में खड़े होकर कहा था, Amit Shah को ये बताना चाहता हूँ।
ಅವರನ್ನು ಎದುರಿಸಲಿಕ್ಕೆ ನೀವು ನಮಗೆ ಸಹಾಯವನ್ನು ಮಾಡಬೇಕು ಅಂತ ಹೇಳಿ ಪ್ಯಾಲೆಸ್ತೀನ್ ಉಗ್ರರ ಗುಂಪಾದ ಹಮಾಸ್ನನ್ನು ಪಾಕಿಸ್ತಾನದ ಲಷ್ಕರ್ ಎ ತೈಬಾ ಸಂಘಟನೆಯ ನಾಯಕರು ಬೇಡಿಕೊಳ್ತಾ ಇದ್ದಾರೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಪಿಒಕೆಯ ರಾವಲ್ಕೋಟ್ನಲ್ಲಿ ನಡೆದಂತಹ ಕಾರ್ಯಕ್ರಮ ಒಂದರಲ್ಲಿ ಮಾತನಾಡಿದಂತಹ ಲಷ್ಕರ್ ಎ ತೈಬಾ ಸಂಘಟನೆಯ ನಾಯಕರು ಪಾಕಿಸ್ತಾನದ ಇಂಟರ್ನೆಟ್ ಸರ್ವಿಸ್ ಇಂಟೆಲಿಜೆನ್ಸ್ ISI ಅವರ ಪ್ರಕಾರ ಹೇಳಿದ್ದಾನೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಪಿಒಕೆಯ ರಾವಲ್ಕೋಟ್ನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ JEM, Lashkar A Taiba, LET ಮತ್ತು ಹಮಾಸ್ ವೇದಿಕೆಯನ್ನು ಹಂಚಿಕೊಂಡಿದ್ರು. ಅಂದರೆ ಈ ವೇದಿಕೆಯಲ್ಲಿದ್ದರು. ಇದರಲ್ಲಿ ಜೈಷ್ ನಾಯಕನೊಬ್ಬ ಕಾಶ್ಮೀರಕ್ಕಾಗಿ ಹೋರಾಡುವಲ್ಲಿ ನಾವೆಲ್ಲರೂ ಒಟ್ಟಾಗಿದ್ದೇವೆ ಮತ್ತು ಮೋದಿ ಹಾಗೆ Amit Shah ಅವರು ನಮ್ಮ ಶತ್ರುಗಳು ಅಂತ ಹೇಳೋದನ್ನು ಈ ವೈರಲ್ ವಿಡಿಯೋದಲ್ಲಿ ನೀವು ಕೇಳಬಹುದು.
और मोदी, हम बताना चाहते हैं, अजीम इस्लाम के अजीम जनरल, वो हमारे लिए आइडियल है।
ಏನೋ ಸದ್ಯ ಭಾರತೀಯ ಗುಪ್ತಚರ ಮೂಲಗಳ ಪ್ರಕಾರ, ಇಂಟೆಲಿಜೆನ್ಸ್ ಪ್ರಕಾರ ರಾವಲ್ಕೋಟ್ ಪ್ರದೇಶದ ಭದ್ರತಾ ಚಲನಶೀಲತೆಯು ಕಳವಳಕಾರಿಯಾಗಿದೆ. ಅಂದರೆ ಅಲ್ಲಿನ ಪರಿಸ್ಥಿತಿ ತುಂಬ ಆತಂಕವನ್ನು ಮೂಡಿಸುವಂತಿದೆ. ಇನ್ನು ಇವರಿವರೇ ಈ ಉಗ್ರ ಕ್ರಿಮಿಗಳೇ ಅವ್ರ ಮಧ್ಯದಲ್ಲೇ ಮೈತ್ರಿಯನ್ನು ಮಾಡಿಕೊಂಡ್ರೆ ಏನೋ ಒಂದು ದೊಡ್ಡ ಅನಾಹುತ ಆಗೋದಂತೂ ಖಂಡಿತ. ಅವರ ಕಾರ್ಯತಂತ್ರಗಳು ಮತ್ತಷ್ಟು ಪ್ರಬಲವಾಗಬಹುದು. ಹಾಗಾಗಿ ಇದೊಂದು ರೀತಿಯಲ್ಲಿ ಆತಂಕವನ್ನು ಮೂಡಿಸುವಂತಹ ವಿಚಾರ ಅನ್ನುವಂಥದ್ದು ಕೂಡ ಹೇಳಲಾಗ್ತಾ ಇದೆ. ಇನ್ನು ಪಾಕಿಸ್ತಾನದ ಪ್ರಧಾನಿ ಒಂದು ಕಡೆ ಮಾತುಕತೆಗೆ ಸಿದ್ಧ ಅಂತ ಇದ್ದರೆ ಅವರ ಭಯೋತ್ಪಾದಕರು, ಅವರ ಉಗ್ರ ಕ್ರಿಮಿಗಳು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ನೋಡೋಣ, ಇದಕ್ಕೆ ಭಾರತ ಅಂತೂ ಸುಮ್ಮನೆ ಬಿಡಲ್ಲ, ಇಂಥ ವಿಷಯಗಳನ್ನು ಸರಿಯಾದ ಕ್ರಮವನ್ನು ತೆಗೆದುಕೊಳ್ತಾರೆ.